ನಾನೂರ ಹತ್ತೊಂಬತ್ತು.
ನಾನೂರ ಹತ್ತೊಂಬತ್ತು.
ಏ ನಂಬರ್ ನೋಡ, ನಂಬರ್
ಹದಿನೇಳು ಇಪ್ಪತ್ನಾಲ್ಕು.
ಹದಿನೇಳು ಇಪ್ಪತ್ನಾಲ್ಕು.
ಕೊನೆ ಎರಡು ಮಾತ್ರ.
ಹದಿನೇಳು ಇಪ್ಪತ್ನಾಲ್ಕು ಸಿ.
ಕೊನೆ ಎರಡು ಮಾತ್ರ. ಇನ್ನೆರಡಲ್ಲ.
ಸಿ ಹದಿನೇಳು ಇಪ್ಪತ್ನಾಲ್ಕು.
ಇನ್ ಎರಡೇ ಎರಡು ಓರಿಗಳಿರೋದು.
ಒಂದು ಲಕ್ಷ ಮೂವತ್ತ ಆರು ಎರಡು ಸಾವಿರ ಮೂವತ್ತ ಏಳು.
ಒಂದು ಲಕ್ಷ ಮೂವತ್ತೇಳು ಸಾವಿರ.
ಒಂದು ಲಕ್ಷ ಮೂವತ್ತೇಳು ಟೋಕನ್ ನಂಬರ್ ಮೂವತ್ಮೂರು.
ರಾಜ ರಾಜ ಬಂದ ರಾಜ
ಬೇಟೆಗಾರರ ಬೇಟೆಗಾರ ರಣಬೇಟೆಗಾರ
ರಾಜ ರಾಜ ರಾಜ
ರಾಜ ರಣಬೇಟೆಗಾರ.
ರಾಜ ಅವನ ಆರ್ಭಟ ನೋಡವನೆ.
ಸಿಂಹ.
ಕ್ರಮ ಸಂಖ್ಯೆ ಏಳು ಎಲ್ ಹದಿನೆಂಟು ಐವತ್ಮೂರು ಗುಲಗಂಜಿ ಸರ್ಕಾರಿ ಸವಾರಿ ಇಪ್ಪತ್ತೈದು ಸಾವಿರ.
ಅರವತ್ತು ಸಾವಿರ.
ಒಂದು ಲಕ್ಷ ಒಂದು
ಒಂದು ಲಕ್ಷ
ಒಂದು ಲಕ್ಷ.
ಲಕ್ಷ ಒಂದು ಲಕ್ಷ
ಒಂದು ಲಕ್ಷ.
ಒಂದು ಐದು ಒಂದು ಐದು
ಒಂದು ಐದು ಒಂದು ಹತ್ತು ಒಂದು ಹತ್ತು ಒಂದು
ಒಂದು ಹತ್ತು. ಒಂದು ಹತ್ತು ಅಲ್ಲೇ.
ಒಂದು ಹದಿನೈದು
ಇಪ್ಪತ್ತು ಒಂದು
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು
ಇಪ್ಪತ್ತು
ಒಂದು ಇಪ್ಪತ್ತಿಲ್ಲ.
ಒಂದು ಇಪ್ಪತ್ತೊಂದು
ಒಂದು ಇಪ್ಪತ್ತೊಂದು ಒಂದು
ಒಂದು ಇಪ್ಪತ್ತೊಂದು.
ಒಂದು ಇಪ್ಪತ್ತು
ಇಪ್ಪತ್ತೆರಡು
ಒಂದು ಇಪ್ಪತ್ತೆರಡು.
ಒಂದು ಇಪ್ಪತ್ತೈದು
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಒಂದು ಮೂವತ್ತು
ಒಂದು ಮೂವತ್ತು.
ಒಂದು ಮೂವತ್ತು ಒಂದು
ಒಂದು ಮೂವತ್ತು
ಭರ್ಜರಿ ಬೇಟೆ ಒಂದು
ಮೂವತ್ತು
ಒಂದು
ಮೂವತ್ತು.
ಒಂದು ಮೂವತ್ತು ಒಂದು ಮೂವತ್ತು
ಮೂವತ್ತು ಒಂದ್ ನಮ್ ಕಡೆ ಒಂದು ಟೋಕನ್ ನಂಬರ್ ನೂರ ಏಳು ಒಂದು ಮೂವತ್ತು
ಒಂದು ಮೂವತ್ತು
ಒಂದು ಮೂವತ್ತು.
ಒಂದು ಮೂವತ್ತು ರಣಬೇಟೆಗಾರ ಒಂದು ಮೂವತ್ತು
ಒಂದು ಮೂವತ್ತು. ಬೇಟೆಗಾರರ ಬೇಟೆಗಾರ ರಣಬೇಟೆಗಾರ ಒಂದು ಮೂವತ್ತು
ಕಟ್ಟ ಕಡೆ ಆಟ ನೋಡ್ಬಿಡಿ ಇವಾಗಲೇ.
ಒಂದು ಮೂವತ್ತು ಒಂದು
ಒಂದು ಮೂವತ್ತು
ಒಂದು ಮೂವತ್ತು.
ಮೂವತ್ತು ಟೋಕನ್ ನಂಬರ್ ನೂರ ಏಳು ಒಂದು ಮೂವತ್ತು ಒಂದು ಸಾರಿ
ಒಂದು ಮೂವತ್ತು.
ಒಂದು ಮೂವತ್ತು ಒಂದು ಸಾರಿ.
ಒಂದು ಮೂವತ್ತು.
ಒಂದು ಮೂವತ್ತು ಒಂದು ಎಂಬತ್ತೇಳು ಎಂಬತ್ತೇಳುವರೆ ಎಂಬತ್ತೇಳುವರೆ
ಎಂಬತ್ತೇಳು
ಎಂಬತ್ತೇಳುವರೆ.
ನಿಮ್ ಕಡೆ ನಿಮ್ ಕಡೆ ನಿಮ್ ಕಡೆ.
ಚೀಟಿ ತೋರ್ಸೋಣ. ಎಂಬತ್ತೇಳುವರೆ ಚೀಟಿ ತೋರ್ಸೋಣ.
ಎಂಬತ್ತೇಳುವರೆ
ಎಂಬತ್ತೇಳುವರೆ ಹಾ ಇನ್ನೂರ ಐವತ್ತೆಂಟು ಎಂಬತ್ತೇಳುವರೆ ಎಂ
ಎಂಬತ್ತೇಳುವರೆ.
ಎಂಬತ್ತೇಳುವರೆ
ಎಂಬತ್ತೇಳುವರೆ ಎಂಬತ್ತೆಂಟು ಎಂಬತ್ತೆಂಟು ಎಂಬತ್ತೆಂಟು
ಎಂಬತ್ತೇಳುವರೆ. ಎಂಬತ್ತೆಂಟು.
ಎಂಬತ್ತೆಂಟು
ಎಂಬತ್ತೆಂಟು.
ಎಂಬತ್ತೆಂಟುವರೆ
ತೊಂಬತ್ತು
ತೊಂಬತ್ತು.
ತೊಂಬತ್ತು ಹಾ ತೊಂಬತ್ತೊಂದು
ತೊಂಬತ್ತು
ತೊಂಬತ್ತು.
ತೊಂಬತ್ತೊಂದು
ತೊಂಬತ್ತೊಂದು
ತೊಂಬತ್ತೊಂದು.
ತೊಂಬತ್ತೊಂದು
ತೊಂಬತ್ತೆರಡು ತೊಂಬತ್ತೆರಡು token number
ತೊಂಬತ್ತೆರಡು ಯಾರಣ್ಣ ತೊಂಬತ್ತೆರಡು
ತೊಂಬತ್ತೆರಡು.
token number token number ಮುನ್ನೂರ ಹದಿನೇಳು ಟೋಕನ್ ನಂಬರ್ ತೊಂಬತ್ತೆರಡು ತೊಂಬತ್ತೆರಡು
ತೊಂಬತ್ತೆರಡು ತೊಂಬತ್ತೆರಡು ತೊಂಬತ್ತೆರಡು
ತೊಂಬತ್ತೆರಡು.
ತೊಂಬತ್ತೆರಡು ತೊಂಬತ್ತೆರಡು
ತೊಂಬತ್ತೆರಡು
ತೊಂಬತ್ತೆರಡು.
ಒಂದ್ಸಾರಿ.
ಒಂದ್ ಚೀಟ್ ತೊಂಬತ್ತೆರಡುವರೆ.
ಮಂಜಾತ ಬಂದಾಗ ಆಗ್ಬೇಕು ಈಗ
ಅವನ್ ಕಲರ್ ಕಲರ್ ನೋಡಲ್ಲಿ, ಅವನ್ ಕಲರ್ ನೋಡಲ್ಲಿ ಅದು.
ಹೆಂಗಿದೆ ನೋಡ್ರಿ.
ಏ ನಂಬರ್ ನಂಬರ್ ಅಣ್ಣ, ನಂಬರ್ ನಂಬರ್ ನೋಡ, ನಂಬರ್ ನೋಡ.
ಏ ನಂಬರ್ ಅಣ್ಣ, ಹದ್ನ ಹದಿನೈದು ಹನ್ನೆರಡು ಕೇನಾ
ಚೀಟಿ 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 ಚೀಟಿ.
ಟೋಕನ್ ನಂಬರ್ ನೂರ ಹದಿನಾಲ್ಕು.
ಕೇನಾ
ಯಶಸ್ವಿ ಬಿಡ್ದಾರರು ಬಂದಿಲ್ಲ. ಮುನ್ನೂ ನೂರ ಹದಿನಾಲ್ಕು.
ಕೆ ಹದಿನೈದು ಹನ್ನೆರಡು
ಹದಿನೈದು ಹನ್ನೆರಡಕ್ಕೆ
ಬಣ್ಣದ ಸರ. ಕಣ್ಣು, ಅವನ್ ಕಣ್ಣು ನೋಡು. ಕೆ ಹದಿನೈದು ಹನ್ನೆರಡು ಕರೆಕ್ಟ್ ಏನಪ್ಪ?
ಸೇಮ್ ಮಂಜ ಟ್ರಾಕ್ಟರ್ ಇದ್ದಂಗೆ ಆಯ್ತು ನೋಡಿದು. ಬಾ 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 ಚೀಟಿ ಸರ್. ಅದೇ ಕೇಳಿ ಸರ್, ಕೇಳಿ ಸರ್, ಅದೇ ಕೇಳಿ ಸರ್.
ಕಾಲ್ ಸರಿ ಇಲ್ಲ ಅಂತವ್ರು, ಕಾಲ್ ಸರಿ ಇಲ್ಲ ಅಂತ ಇಲ್ಲಿ ಯಾರೋ ಒಬ್ರು ಹೇಳ್ತಾವ್ರು ನೋಡಿ.
ಕಾಲ್ ಸರಿಲ್ಲ ಅಂತ ಹೇಳ್ತಾ ಇದಾರೆ ಸರ್. ಕಾಲ್ ಸರಿಲ್ಲ ಅಂತ ಹೇಳ್ತಿದ್ದಾರೆ.
ಏ ಈ ಕಡೆ ಹೊಡಿ, ಈ ಕಡೆ ಹೊಡಿ ಒಂಚೂರು.
ಕೂಗ್ರ ಸರ್, ಒಂದ್ ನಿಮಿಷ ಕೂಗ್ರಿ ಸರ್, ಇಲ್ಲಿ ಕೂಗ್ಕೊಂತಾರೆ ಸರ್.
ಕೂಗ್ತಾರಂತೆ ಅವ್ರು, ಕೂಗ್ತಾರಂತೆ, ಕೂಕಂತಾರಂತೆ ಬಿಡಿ.
ನಿಮಗೆ ಬೇಡ ಬಿಡಿ ಸರ್, ಅಲ್ಲಿ ಕೂಗ್ಕೊಂತಾರೆ ಬಿಡಿ ಸರ್. ನಿಮಗೆ ಬೇಡ ಬಿಡಿ, ಅಲ್ಲಿ ಕೂಗ್ಕೊಂತಾರೆ.
ಕೆ ಹದಿನೈದು ಹನ್ನೆರಡು ಬಣ್ಣ ಸರ, ಸರ್ಕಾರಿ ಸವಾಲ್ ಇಪ್ಪತ್ತೈದು ಸಾವಿರ,
ಇಪ್ಪತ್ತೈದು ಸಾವಿರ,
ಐವತ್ ಸಾವಿರ,
ಐವತ್ತು,
ಐವತ್ತು ಸಾವಿರ, ಐವತ್ತೈದು
ಐವತ್ ಸಾವಿರ,
ಐವತ್ತು ಸಾವಿರ,
ಸಾವಿರ,
ಅರವತ್ತೈದು, ಐವತ್ತೈದು, ಅರವತ್ತು,
ಐವತ್ತೈದು, ಅರವತ್ತು,
ಅರವತ್ತು, ಅರವತ್ತು,
ಅರವತ್ತು ಸಾವಿರ,
ಅರವತ್ತು,
ಅರವತ್ತು,
ಅರವತ್ತು ಸಾವಿರ, ಅರವತ್ತಾರು, ಎಪ್ಪತ್ತು ಸಾವಿರ, ಒಂದು ಹತ್ತು,
ಅರವತ್ತಾರು, ಎಪ್ಪತ್ತು, ಒಂದು ಹತ್ತು,
ಒಂದು ಹತ್ತು,
ಒಂದು ಹತ್ತು.
ಒಂದು ಹತ್ತು, ಒಂದು ಹತ್ತು.
ಒಂದು ಹತ್ತು,
ಟೋಕನ್ ತೋರಿಸಿ, ಟೋಕನ್ ತೋರಿಸಿ. ಒಂದು ಹತ್ತು,
ನಮ್ಮ ಆ
ಒಂದು
ಒಂದು ಹತ್ತು,
ಒಂದು ಹತ್ತು.
ಏನ್ ಕಾಲ್ ಕರೀತಾ ಇದೆ?
ಕಾಲ್ ಕರ್ತಿದೆ ನೋಡ್ರಿ. ಒಂದು ಹತ್ತು, ಒಂದು ಹತ್ತು ಒಂದ್ ಸಾರಿ,
ಒಂದು ಹತ್ತು, ಒಂದು ಹತ್ತು, ಒಂದು ಹತ್ತು. ಇದೇನಣ್ಣ?
ಒಂದು ಹತ್ತು ಒಂದ್ ಸಾರಿ,
ಅಲ್ಲಿದೆ, ಅಲ್ಲಾಗಿದೆ. ಒಂದು ಹತ್ತು. ಬೇಡನಣ್ಣ, ಬೇಡನಣ್ಣ.
ಒಂದು ಹತ್ತು ಎರಡು ಸಾರಿ,
ಒಂದು ಹತ್ತು ಎರಡು ಸಾರಿ ಮುನ್ನೂರ ಮುನ್ನೂರ ಐವತ್ತೆಂಟಕ್ಕೆ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.
ಒಂದು ಹತ್ತು ಎರಡು ಸಾರಿ,
ಎರಡು ಸಾರಿ,
ಒಂದು ಹತ್ತು ಮೂರು ಸಾರಿ.
ಮೂರು ಬಾಣ ಬಾಣ.
ಬರೋಣ ಬರೋಣ.
ಮುನ್ನೂರ ಐವತ್ತೆಂಟು.
ಮುನ್ನೂರ ಐವತ್ತೆಂಟು. ಶಬಾಷ್ ಶಬಾಷ್. ಒಂದು ಲಕ್ಷದ ಹತ್ತು ಸಾವಿರ.